Sanjevani.
ಅವರನ್ನು ಮೀಟ್ ಮಾಡಿದಷ್ಟು ನಮಗೊಂದು ಏನೋ ಒಂದು ಸ್ಫೂರ್ತಿ ಸಿಗುತ್ತೆ. ಆ್ಯಕ್ಚುಲಿ ಒಂದು ಇದು ಕೊಡ್ತಾರೆ, ಗೊತ್ತಿಲ್ದಿರೋ ಒಂದು Power energy ಕೊಡ್ತಾರೆ.
Energy.
ಅದೇ ಅದು Arjun Janya ಅವ್ರ ಐಡಿಯಾ. ಈಗ ರೆಗ್ಯುಲರ್ ಆಗಿ ಟೀಸರ್ ಟ್ರೈಲರ್ ಬೇಡ, ಒಂದೇನೋ ಬೇರೆ ಥರ ಪ್ಲ್ಯಾನ್ ಮಾಡ್ತೀನಿ ಅಂದ್ಬಿಟ್ಟು ಆ ಥರ ಮಾಡಿದ್ರು. ಸಿನಿಮಾದಲ್ಲಿ ಯೂಸ್ ಮಾಡಿರೋಂಥ ಬೈಕ್ ಅದು ನೋಡಿ, ಭಾಳ ಅದೊಂದು ಕ್ಯಾರೆಕ್ಟರ್ ಥರ ಇದೆ ಸಿನಿಮಾದಲ್ಲಿ.
ಓಕೆ
ನೆಕ್ಸ್ಟ್ ಸಿನಿಮಾದು ನೆಕ್ಸ್ಟ್ ಲೆವೆಲ್ ಸಿನಿಮಾ ಅಲ್ವಾ ಸರ್ ಅದು ಅನೌನ್ಸ್
ಸರ್, ಈ ಬರ್ಡೇ
ಹೌದು, ನೆಕ್ಸ್ಟ್ ಲೆವೆಲ್ ಅವ್ರು ಬರಬೇಕಾಯ್ತು.
ಆಗಿದೆ.
ಅವ್ರ ಮುಂದೆನೇ ಮಾತಾಡ್ತಿದ್ದೆ ಅದ್ರ ಬಗ್ಗೆ.
ಸರ್, ಈಗ ಪರ್ಟಿಕ್ಯುಲರ್ ಆಗಿ ಈ ಬೈಕ್ ಅಂದರೆ ಆಲ್ ಇಂಡಿಯಾ ಟೂರ್ ಮಾಡುತ್ತೆ ಅನ್ನೋ ಏನೋ ಪ್ಲ್ಯಾನ್ ಇದೆ. ಸೊ ಹೇಗೆ, ಏನು, ನೀವೇನಾದರೂ ಎಲ್ಲಾರು ವಿಸಿಟ್ ಮಾಡೋ ಪ್ಲ್ಯಾನ್ಸ್ ಇದೆಯಾ?
ಹೌದೌದೌದು, ಅದೇ ಅದೇನೋ ಡೈರೆಕ್ಟ್ರ್
ಅಭಿಮಾನಿಗಳೇ ಅದನ್ನು ಸೆಲೆಬ್ರೇಟ್ ಮಾಡ್ತಾರಾ ಹೇಗೆ
ಅದೇ ಇವಾಗ ಸದ್ಯಕ್ಕೆ ಮಾಡಿರೋದು ಅಭಿಮಾನಿಗಳನ್ನ ಅದನ್ನು ಅದ್ರ ಮುಂದೆ ಫೋಟೋ ವೀಡಿಯೋ ರೀಲ್ಸ್ ಎಲ್ಲ ಮಾಡಿ ಅಂತ ನಾವೆಲ್ಲ ಟ್ಯಾಗ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡ್ಬೇಕು ನೆಕ್ಸ್ಟ್ ಅವ್ರ ಪ್ಲ್ಯಾನ್ ಏನಿದೆ ಅಂತ ಅರ್ಜುನ್ ಅವ್ರದ್ದು.
ಸರ್? ನಿಮ್ಮ ಡೈರೆಕ್ಷನಲ್ಲಿ ಸರ್ ಏನಾದರೂ ಈಗ ಬರ್ಡೇ ಟೈಮಲ್ಲಿ ಏನಾದ್ರು ಕೆಲಸ ನಡೀತಾ ಇದೆಯಾ? ಏನಾದ್ರು ಕ್ಲೂ ಕೊಡ್ಬೋದಾ ಹೇಗೆ?
ಹ್ಞೂ, ಅದು ನಡೀತಾನೇ ಇರುತ್ತೆ. ಯಾವಾಗ ಏನಾದ್ರು ಅನಿಸುತ್ತೋ ಅವಾಗ ಸ್ಟಾರ್ಟ್ ಮಾಡ್ತೀನಿ ಖಂಡಿತ.
ಸರ್, ಪ್ರತಿ ವರ್ಷ ಬರ್ಡೇ ಬಂದಾಗಲೂ ಕೂಡ ಒಂದೊಂದು ಹೊಸತನ ಬರ್ತಾ ಹೋಗ್ತಿರುತ್ತೆ. 55 ವರ್ಷ ಹೆಚ್ಚು ಕಮ್ಮಿ ಜರ್ನಿ
ಏನಂದರೆ
ಏನು ಹೇಳಂಗಿಲ್ಲ
ಬೇರೆ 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 ಚೇಂಜಸ್ ಆಗ್ತಿರುತ್ತೆ ಸರ್. ಈಗ ಹೆಂಗೆ ಅನ್ಸುತ್ತೆ ಸರ್ ಈ
ಅದನ್ನು ಕಟ್ ಮಾಡ್ರಪ್ಪ, ಅದೇನೋ ಏನೋ 25 years 30 years ಅಂದರು, ಅದನ್ನು ಕಟ್ ಮಾಡಿ ಅಂದರು.
What did he say?
ಸರ್ ಏನ್ ಹೇಳ್ತೀರಿ ಸರ್ ಆ ಬಗ್ಗೆ, ಬದಲಾವಣೆಯ ಬಗ್ಗೆ?
<laughs>
ಏನು ಬದಲಾವಣೆ? ಏನಾರ
ವರ್ಷಗಳು
ಸರ್?
ಬದಲಾವಣೆ ಆಗಿದೆಯಾ ನನ್ನಲ್ಲಿ?
ನಿಮ್ಮ ಲೈಫಲ್ಲ ಸರ್, ಈಗ ಇಷ್ಟು
ವರ್ಷಗಳು ಉದುರ್ತಾ ಇರುತ್ತೆ ಸರ್.
ಇದ್ದಂಗೆ ಇದ್ರು
ವರ್ಷದ ಇಂಡಸ್ಟ್ರಿ ಜರ್ನಿಯಲ್ಲಿ ನಿಮ್ಮ ಲೈಫಲ್ಲಿ ಆಗಿರುವಂಥ ಚೇಂಜು ಚಾಲೆಂಜ್ ಹೇಗಿದೆ, ಜೊತೆಗೆ ಇಂಡಸ್ಟ್ರಿಯಲ್ಲಿ ಆಗಿರುವಂಥ ಚೇಂಜು ಚಾಲೆಂಜ್ ಹೇಗಿದೆ ಸರ್?
ಚೇಂಜ್ ಆಗ್ತಿರೋದು ನನ್ನ ಹೇರ್ ಸ್ಟೈಲ್ ಚೇಂಜ್ ಆಗ್ತಾನೆ ಇರುತ್ತೆ. ಒಂದ್ಸತಿ ಚುಟ್ ಕಟ್ಟಿರ್ತೀನಿ, ಒಂದ್ಸತಿ ಸ್ಟ್ರೈಟ್ ಮಾಡಿರ್ತೀನಿ, ಒಂದ್ಸತಿ ಕರ್ಲ್ ಮಾಡಿರ್ತೀನಿ. ಈ ಥರ ನನ್ನ ಹೇರ್ ಸ್ಟೈಲ್ ಚೇಂಜ್ ಆಗ್ತಿರುತ್ತೆ. ಒಳಗಡೆ ಏನೂ ಚೇಂಜ್ ಆಗ್ತಿಲ್ಲ ಅನಿಸುತ್ತೆ, ಗೊತ್ತಿಲ್ಲ.
ಸರ್, ಕನ್ನಡ ಇಂಡಸ್ಟ್ರಿಯಲ್ಲಿ ಏನು ಚಾಲೆಂಜಸ್ ಇದೆ ಅಂತ ಅನಿಸ್ತಿದೆ ಸರ್ ನಿಮಗೆ ಈಗಿನ ಪರಿಸ್ಥಿತಿಗೆ ಬದಲಾಗ್ತಾ ಇರುವಂಥ ಟೆಕ್ನಾಲಜಿ?
ಇಲ್ಲ, ಖಂಡಿತ ಚಾಲೆಂಜಸ್ ಯಾವಾಗಲೂ ಇದ್ದೇ ಇರುತ್ತದು. ಆವಾಗ ಒಂಥರ ಟಫ್ ಇತ್ತು, ಈಗ ಇನ್ನೊಂಥರ ಟಫ್ ಇದೆ. ಆಗ ಸಿನಿಮಾ ಮಾಡೋದು ಟಫ್ ಇತ್ತು, ಕತೆಗಳು ಸಿಗೋದು ಬೇರೆ ಬೇರೆ ವೆರೈಟಿಯಾಗಿ. ಬಟ್ ಈಗ ಎಲ್ಲ ಕತೆಗಳು ಬಂದು ಬಂದು ಕತೆ ಭಾಳ ಕಷ್ಟವಾಗ್ಬಿಟ್ಟಿದೆ. ಸಿನಿಮಾ ಈಸಿಯಾಗಿ ಮಾಡ್ಬಿಡ್ಬೋದು, ಮೊಬೈಲಲ್ಲಿ ಸಿನಿಮಾ ಮಾಡ್ಬಿಡ್ಬೋದು ಅಲ್ವಾ?
ಹೌದು
ಮೊಬೈಲ್ ಎಡಿಟು ಮಾಡ್ಬೋದು, ಮೊಬೈಲಲ್ಲಿ ಥಿಯೇಟ್ರು ಇದೆ, ಎಲ್ಲವೂ ಇದೆ, ಯೂಟ್ಯೂಬು ಇದೆ, ಎಲ್ಲೂ ರಿಲೀಸು ಮಾಡ್ಬಿಡ್ಬೋದು. ಬಟ್ ಅಲ್ಲಿರೋದೇ ಹೈಲೈಟ್ ಅಂದರೆ ಆ ಕಂಟೆಂಟ್. ಅದು ಅದರಲ್ಲಿ ಏನೋ ಒಂದು ಮ್ಯಾಜಿಕ್ ವರ್ಕ್ ಆಗಬೇಕು, ಆ್ಯಕ್ಚುಲಿ ಡಿಫ್ರೆಂಟ್ ಆಗಿರಬೇಕು, ಜನಕ್ಕೆ ಇಷ್ಟ ಆಗಬೇಕು. ಸೊ ಆ ಥರ
ಡಿಫ್ರೆಂಟ್ ಅನ್ನೋದಕ್ಕೆ ನೀವು ಎಕ್ಸಾಂಪಲ್ ಅಂದ್ರೆ ತುಂಬ ಅಭಿಮಾನಿಗಳು ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ಈ ಬೈಕ್ ಸರ್ ನಿಮ್ಮ ಕ್ಯಾರೆಕ್ಟರ್ ಆಗಿ, ಅಂದರೆ ನಿಮಗಿರುವಂಥ ಪಾತ್ರಕ್ಕೆ ಕ್ಯಾರೆಕ್ಟರ್ ಆಗಿ ಎಷ್ಟು ಡಿಫ್ರೆಂಟ್ ಆಗಿರುತ್ತೆ, ಏನು ಹೇಳಕ್ ಹೊರಟಿದೆ
ಅಲ್ಲ, ನೀವು ಸಿನಿಮಾ ನೋಡಿದಾಗ ಅದು ಅರ್ಥ ಆಗುತ್ತೆ ಯಾಕೆ ಆ ಥರ ಬೈಕ್ ಇದೆ, ಯಾಕೆ ಪ್ರತಿಯೊಂದು ಕೂಡ ಅದನ್ನೊಂದು ಮೂರು ಕ್ಯಾರೆಕ್ಟ್ರಿಗೆ ಮೂರು ಲೈಟಿಂಗಿಂದ ಹಿಡಿದು ಮೂರು ಸ್ಟೈಲಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ ಸಿನಿಮಾನ. ಮ್ಯೂಸಿಕ್ಕಿಂದ ಹಿಡಿದು ಪ್ರತಿಯೊಂದು ಆ ಥರ ಮಾಡಿದ್ದಾರೆ. ಅದನ್ನು ನಾನು ಹೇಳಿದ್ರೆ ಚೆನ್ನಾಗಿಲ್ಲ, ನೋಡಬೇಕು. ಈಗ ಬೈಕ್ ಮಾತ್ರ ನೋಡಿದಿರ, ಸಿನಿಮಾದಲ್ಲಿ ನೋಡಿ.
ಸರ್? ಪ್ರಿಯಾಂಕಾ ಮೇಡಮ್ ನೋಡ್ತಾ ಇದ್ವಿ, ಅದಕ್ಕೆ ಈಗ ಬರ್ಡೇ ಕೆಲವು ದಿನ ಬಾಕಿ ಇರುವಾಗಲೇ ನಿಮ್ಗೆ ಹ್ಯಾಕಿಂದ ಗಿಫ್ಟ್ ಕೊಟ್ಟಿದ್ದಾರೆ, ಹ್ಯಾಕ್ ಮಾಡಿಸಿ
ಹ್ಯಾಕ್ ಮಾಡಿ ಗಿಫ್ಟ್ ಕೊಟ್ಟಿದ್ದಾರೆ.
ಇನ್ನೂ ಆ ಹ್ಯಾಂಗ್ ಓವರಲ್ಲಿ ಇದ್ದಾರೆ ಸರ್.
ಕ್ಯಾಡ್ಬರಿ ಇದೆ ಅಲ್ಲ,
ಹೌದು,
ಅದೇ ಗಿಫ್ಟ ಏನಾಯ್ತು ಸರ್?
ನನಗೆ ಟ್ರಾಮಾ ಆಗ್ತಿದೆ, ನೀವು ನಗ್ತಾ ಇದ್ದೀರಾ.
ಅದು ಆಶ್ಚರ್ಯ, ಬೆಳಿಗ್ಗೆ ಬೆಳಿಗ್ಗೆ ಮಾರ್ನಿಂಗ್ ನನಗೂ ಏನೂ ಗೊತ್ತಾಗಲಿಲ್ಲ. ಅದೃಷ್ಟಕ್ಕೆ ನನ್ನ ಫೋನ್ ಹ್ಯಾಕ್ ಆಗಿಲ್ಲ.
Touch wood.
ಏನೋ ಗೊತ್ತಿಲ್ಲ. ತೆಲುಗುದೊಂದು ಒಂದು ಒಳ್ಳೆ ತುಂಬ ಬರ್ತಾ ಇರೋದು ಕತೆಗಳು, ಅದರಲ್ಲಿ ತುಂಬ ಇಷ್ಟ ಆಗೋದು ಕೆಲವು ಆಗುತ್ತೆ. ಆಂಧ್ರ ಕಿಂಗ್ ಅಂತ ಒಂದು ಸಿನಿಮಾ, ಆಂಧ್ರ ಕಿಂಗ್ ತಾಲೂಕಾ ಅಂತ.
ಓಕೆ
ಸೊ ಅದು ನಂಗೆ ತುಂಬ ಇಷ್ಟ ಆಯಿತು ಕತೆ. ಇಲ್ಲಿ ಕ್ಯಾರೆಕ್ಟರ್ ಕೂಡ ತುಂಬ ಚೆನ್ನಾಗಿದೆ. ಸೊ ಅದನ್ನು ಮಾಡ್ತಾ ಇದ್ದೀನಿ. ಅದು ಬಿಟ್ಟರೆ ನಿಮಗೆ ಗೊತ್ತಿರೋಂಗೆ ಇವಾಗ ಭಾರ್ಗವ ಒಂದು, 45 ಒಂದು, ಆಮೇಲೆ ನೆಕ್ಸ್ಟ್ ಲೆವೆಲ್ ಅಂತ ಒಂದು ಸಿನಿಮಾ ಇದೆ. ನಮ್ಮ ನಮ್ಮ ಕರ್ವ ಡೈರೆಕ್ಟರ್ ನವನೀತ್ ಅವ್ರದ್ದು ಒಂದಿದೆ. ಎಲ್ಲ ಎಲ್ಲ ನಡೀತಾ ಇದೆ, ಅನೌನ್ಸ್ ಮಾಡಬೇಕು ಇವಾಗ ಸದ್ಯದಲ್ಲೇ.
ಓಕೆ ಸರ್, ಜೊತೆಗೆ ನೀವು ಸದಾಶಿವನಗರಲ್ಲಿ ಸ್ಟೇ ಆಗಿದೆ ಸರ್. ಬಟ್ ಬರ್ತ್ಡೇ ಅಂತ ಬಂದಾಗ ಉಪ್ಪಿ ಸರ್ ಯಾವಾಗಲೂ ನಮ್ಗೆ ಇಲ್ಲೇ ಸಿಗ್ತಾರೆ.
ಇಲ್ಲೇ ಬರ್ತಾರೆ ಅಂತ.
ಸೊ ಈ ಮನೆ ಎಮೋಷನ್ ಬಗ್ಗೆ ಸ್ವಲ್ಪ ಹೇಳ್ಕೋಬೋದಾ?
<laughs> ಎಷ್ಟೋ ವರ್ಷಗಳಿಂದ ಫಸ್ಟ್ ಮನೆ ಕಟ್ಟಿದ್ದು ನಾವು ಮನೆ ಇದು. ಸೊ ಇದರಲ್ಲಿ ಒಂದು ಎಮೋಷನಲ್ ಇದಿದೆ ಆ್ಯಕ್ಚುಲಿ. ಎಷ್ಟೋ ಬರ್ತ್ಡೇಗಳು ಇಲ್ಲಿ ಮಾಡಿದ್ದೀವಿ, ಫ್ಯಾನ್ಸೇ ಒಪ್ಪಲ್ಲ ಇಲ್ಲೇ ಮಾಡಬೇಕು ಅಂತ. ಸೊ ಅವರು ಡೈರೆಕ್ಟ್ ಮಾಡೋದು ಒನ್ ಡೇ ಇವತ್ತು. ಇವಾಗೆಲ್ಲ ಮಾಡಿದ್ರು ನೋಡಿದ್ರೆ ಅಲ್ಲಿ, ಇಲ್ಲಿ ಬನ್ನಿ, ಇಲ್ಲಿ ನಿಂತ್ಕೊಳ್ಳಿ, ಹಾಕಿ ಕೈಲಿ ಇಟ್ಕೊಳ್ಳಿ, ನಾನು ಹೇಳ್ತೀನಿ ಅವಾಗ ಮಾಡಬೇಕು ಅಂತ.
ಹೌದೌದು.
ಅವ್ರು ಡೈರೆಕ್ಟ್ ಮಾಡ್ತಿದ್ರು, ನಾವು ಆ್ಯಕ್ಟ್ ಮಾಡ್ತಿದ್ವಿ ಇವತ್ತು.
ಅವರು ನಿಮ್ಮ ಥರದೇ ಕ್ರಿಯೇಟಿವ್ ಫ್ಯಾನ್ಸು ಕೂಡ.
ಅದೇ ಒಂದಿಷ್ಟು ಆರಂಭದಲ್ಲಿ ತುಂಬಾ ದೊಡ್ಡ ಡ್ರೀಮ್ಸ್ ಇರುತ್ತೆ ಸರ್. ಅಂದ್ರೆ ನಿಮ್ ಕಷ್ಟಪಟ್ಟು ಬಂದಿರುವಂಥ ಜರ್ನಿ ನೋಡಿದ್ರೆ ಈ ಮನೆ ಕನಸು ಬಗ್ಗೆ ಹೇಳೋದಾದ್ರೆ ಸರ್, ನೀವು ಆಸ್ ಎನ್ ಇಂಡಸ್ಟ್ರಿಗೆ ಬಂದಾಗ ಹೆಂಗ್ ಶುರುವಾಗಿತ್ತು?
ಇಲ್ಲ, ಅದು ಮತ್ತೆ ಫಿಲಾಸಫಿ ಆಗ್ಬಿಡುತ್ತೆ ಇವಾಗ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರೆ.
ಬಟ್ ಅದನ್ನ ಇಷ್ಟಪಡ್ತಾರೆ.
ಆ್ಯಕ್ಚುಲಿ ನಿಜವಾಗ್ಲೂ ಹೇಳ್ಬೇಕಾದ್ರೆ ಆ ಥರ ಏನು ಕನ್ಸು ಕಂಡಿಲ್ಲ, ಕೆಲಸ ಮಾಡ್ತಾ ಹೋಗ್ತಾ ಇದ್ವಿ, ಅದು ಆಯ್ತು ಅಷ್ಟೇ. It happens ಅಂತಾರಲ್ಲ, ಆ ಥರ ಡ್ರೀಮ್ ಮಾಡಿಲ್ಲ, ಈ ಥರ ಕಾರ್ ತೊಗೊಬೇಕು, ಈ ಥರ ಮನೆ ತೊಗೊಬೇಕು, ಆ ಥರ ಎಲ್ಲ ಕೆಲಸ ಮಾಡ್ತಾ ಹೋಗ್ತಾ ಇದ್ವಿ.
ಈ ಥರ ಹೆಂಡತಿ ಸಿಗಬೇಕು.
ಅದು ಈ ಥರ ಎಂಟು
ಸಾರಿ.
ಅದು ಬ್ಲೆಸ್ಸಿಂಗ್ ಸರ್.
ಓಕೆ
ಬಿಡಲ್ಲ ನೋಡಿ, ಟೈಮಿಂಗ್ ನೋಡಿ, ಟೈಮಿಂಗ್.
ನನ್ನ ಪಕ್ಕದಲ್ಲಿ ನಿಂತಿದ್ದೀಯ.
ತಗೊಳ್ಳೋದು ಬಿಡಲ್ಲ ಕ್ರೆಡಿಟ್ನ
I'm just kidding. I'm just kidding.
ಆ ಅಬ್ಬಾ,
ಜೀವನ ಚಕ್ರ ಇದು.
I'm just kidding. I'm just kidding.
ಜೀವನ ಚಕ್ರ.
Yeah.
Sir.
ಇದೆಲ್ಲದರ ಜೊತೆಗೆ ಸರ್, ಅಂದ್ರೆ
ಇವತ್ತೇ
ಹಾಂ.
ಈಗ ರಾಜಕೀಯದ ಸರ್,
ಸರ್, ಈ ಬರ್ಡೇ ಜೊತೆಗೆ
ಸರ್,
ಓಕೆ.
ಇದೆಲ್ಲದರ ಜೊತೆಗೆ ವಿಷ್ಣು ಸರ್ ಬರ್ಡೇ ಕೂಡ ನಿಮ್ಮ ಲೈಫಲ್ಲಿ
ಹಾಂ, ಹೌದೌದು, ಅದು
ಎಸ್,
ಅವರೆಷ್ಟು
ನನ್ನ ಅದೃಷ್ಟ ನೋಡಿ.
ಹೌದು.
ಅವರ ಜನ್ಮದಿನದ ಹಂಚ್ಕೊಂಡು ನಾನು ಹುಟ್ಟಿದ್ದೀನಿ. ನಾನು ಎಷ್ಟೋ ಸತಿ ಅವರಿದ್ದಾಗ ಹೇಳ್ತೀನಿ, ಸರ್ ನಾವು ಒಟ್ಟಿಗೆ ಸೆಲೆಬ್ರೇಟ್ ಮಾಡಬೇಕು, ನಾವಿಬ್ಬರು ಸೇರಿದಾಗೆಲ್ಲ ಸೆಲೆಬ್ರೇಷನ್ ಅದು ಬಿಡಿ ಅನ್ನೋರು. ಆ ಥರ ತುಂಬ ಸತಿ ಅವ್ರನ್ನ ಮೀಟ್ ಮಾಡ್ತಿದ್ದೆ ಮನೆಗೆ ಹೋಗಿ, ತುಂಬ ಸತಿ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿದ್ದೀನಿ. ಅವ್ರು ಯಾವತ್ತೂ ಕರ್ನಾಟಕ ರತ್ನನೇ, ಇವತ್ತಂತಲ್ಲ ಯಾವತ್ತೂ ರತ್ನನೇ ಅವರು.
ಮಾತು ಹೇಳಿದ್ರಿ ಸರ್ ಅಭಿಮಾನ್ ಸ್ಟುಡಿಯೋ ಇದಾದಾಗ, ಅಂದ್ರೆ ಜಂಗಮ ಕಳೆಯುವಂಥ ಸ್ಥಾವರ ಕಳುವಿಲ್ಲ ಅನ್ನೋದು, ಅದು ಕೆಲವು ಚರ್ಚೆ ಕೂಡ ಕಾರಣ ಆಯ್ತು.
ಹಾಂ, ಅಲ್ಲಲ್ಲ, ಅದೇ ಅದೇ ಚರ್ಚೆ ಆಯಿತು.
ಅದನ್ನ ಹೆಂಗ್ ತಗೊಳ್ಳಿ?
ನಾನು ಹೇಳಿದ್ದೇನೆಂದರೆ, ಹಂಗಂತ ಇರಬಾರ್ದು ಅಂತಲ್ಲ, ಬೇಕು.
ಎಸ್ ಸರ್,
ಅವ್ರ ಫ್ಯಾಮಿಲಿನೇ ಮೈಸೂರಲ್ಲಿ ತುಂಬ ಚೆನ್ನಾಗಿದೆ, ನಮಗೆ ಸಾಕು ಅಂತ ಇದ್ದಾರೆ. ಫ್ಯಾನ್ಸ್ ಬೇಕು ಅಂದರೆ ಎಲ್ಲಿ ಬೇಕಾದ್ರೂ ಮಾಡ್ಕೊಬೋದು, ಯಾಕಂದರೆ ಅದು ಫ್ಯಾನ್ಸ್ಗೆ ಮೀರಿದ್ದು ಯಾವುದೂ ಇಲ್ಲ ಅಲ್ವಾ. ಫ್ಯಾನ್ಸೇ ವಿಷ್ಣು ಸರ್ನ ಕ್ರಿಯೇಟ್ ಮಾಡಿದವ್ರೆ, ಎಲ್ಲ ಸ್ಟಾರ್ಗಳು ಕ್ರಿಯೇಟ್ ಮಾಡಿರೋದವ್ರೆ. ಅವ್ರದ್ದು ಅಲ್ಟಿಮೇಟ್ ಡಿಸಿಷನ್ ಆಗುತ್ತೆ. ಅವ್ರು ಬೇಕು ಅಂದರೆ ಎಲ್ಲಿ ಬೇಕಾದ್ರೂ ಮಾಡಬೇಕಾಗತ್ತೆ. ಸೊ ಆ ಥರ ಫ್ಯಾನ್ಸ್ ಇಷ್ಟಪಡ್ತಾರೆ ಅವ್ರು ಬೆಂಗಳೂರಲ್ಲೇ ಇರಬೇಕು ಅಂತ. ಸೊ ಅವರು ಬಯಸಿದ್ರೆ ಅದಾಗಬೇಕು. ಆ್ಯಕ್ಚುಲಿ ಫ್ಯಾಮಿಲಿ ಬಯಸಿದಾಗ ಮೈಸೂರಲ್ಲಿ ಆಗಿದೆ. ಸೊ ನಮ್ಮೆಲ್ಲರ ಹೃದಯದಲ್ಲೂ ಇದ್ದಾರೆ, ನಿಮ್ಮೆಲ್ಲರ ಹೃದಯದಲ್ಲೂ ಇದ್ದಾರೆ ಅವರು. ಕರೆಕ್ಟ್ ತಾನೇ?
ಅವ್ರು ಮರೆಯೋಕ್ಕೆ ಸಾಧ್ಯ ಇಲ್ಲ, ಅವರೆಲ್ಲ ಚಿರಂಜೀವಿಗಳು ನಮ್ಮ ಪ್ರಕಾರ ಅಲ್ವಾ?
ಫೈನಲ್ಲಿ ಸಾಕಷ್ಟು ಸಂದರ್ಭದಲ್ಲಿ ಕನ್ನಡ ಚಿತ್ರೋದ್ಯಮಕ್ಕೆ ಒಬ್ಬ ನಾಯಕ ಬೇಕು, ಒಗ್ಗಟ್ಟಿರಬೇಕು ಅನ್ನೋಂಥ ವಿಚಾರ ಚರ್ಚೆ ಆಗುತ್ತೆ. ನೀವು ಇಷ್ಟು ವರ್ಷ ಕಂಡಂತೆ ಅಂತ ಅನಿವಾರ್ಯತೆ ಸಮಸ್ಯೆಗಳು ಬಂದಾಗ ಯಾರ ಹತ್ರ ಹೇಳ್ಕೋಬೇಕು ಅನ್ನುವಂಥ ವಿಚಾರ ಬಂದಾಗ ಏನು ಅನ್ಕೊಳ್ಳೋದು?
ಅಲ್ಲ, ಎಲ್ಲ ಇದೆ, ಅಸೋಸಿಯೇಷನ್ ಇದೆ, ಆರ್ಟಿಸ್ಟ್ ಅಸೋಸಿಯೇಷನ್ ಅಂತಿದೆ, ಚೇಂಬರ್ ಅಂತ ಇದೆ ಅಲ್ವಾ, ನಿರ್ದೇಶಕರ ಸಂಘ ಇದೆ, ಎಲ್ಲವೂ ಇದೆ. ಪ್ರಾಪರಾಗಿ ಹೋಗ್ಬೇಕಷ್ಟೇ. ಅದು ಆ್ಯಕ್ಚುಲಿ ಏನು ಹೇಳಿ, ಕೆಲವು ಸತಿ ಏನಾಗುತ್ತೆ, ಸೀರಿಯಸ್ ಆಗಿ ಹೋಗಲ್ಲ ಆ ವಿಷಯಗಳು. ಹೋಗಬೇಕು. ಪ್ರತಿಯೊಂದು ಸಂಘಟನೆಗಳು ಸ್ವಲ್ಪ ಏನೋ ಚಟುವಟಿಕೆಗಳು ಚೆನ್ನಾಗಿ ಮಾಡ್ಕೊಂಡು ನಾವು ಸೇರ್ಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮಲ್ಲಿ ಎಲ್ಲರೂ ಸೇರಿ ಚರ್ಚೆ ಮಾಡಿ ಮುಂದಿನ ಇದು ಯೋಚನೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಗ್ತಾ ಇದೆ, ಆ ಥರ ಆಗ್ತಾ ಇದೆ. ತುಂಬ ಅನಿವಾರ್ಯ ಅಂದಾಗ ಸೇರ್ತಾರೆ.